ಯಪ್ಪ ಯಪ್ಪ, ರಸ್ತೆಯಲ್ಲಿ ಧೂಳು ಇದೆಯಾ ಅಥವಾ ಧೂಳಿನಲ್ಲೇ ರಸ್ತೆ ಇದೆಯಾ ಒಂದು ತಿಳಿತಾ ಇಲ್ಲ. ಒಂದು ಕಡೆ ಧೂಳಿನ ಕಾಟ, ಮತ್ತೊಂದು ಕಡೆ ಗುಂಡಿಗಳ ದರ್ಬಾರ್. ಈ ದೃಶ್ಯ ಕಂಡು ಬಂದಿರೋದು ಗಣಿನಾಡು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ರಸ್ತೆಯಲ್ಲಿ ಧೂಳು, ಜನಸಾಮಾನ್ಯರ ಗೋಳು, ಜನಸಾಮಾನ್ಯರಿಗೆ ಧೂಳಿನ ಮಜ್ಜನ. ಭತ್ತದ ನಾಡು ಎಂದು ಪ್ರಸಿದ್ಧಿ ಪಡೆದಿರುವ ಸಿರುಗುಪ್ಪ ತಾಲೂಕಿನಲ್ಲಿ ಹಾದು ಹೋಗಿರುವ ದಿನನಿತ್ಯ ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ನೂರಾರು ಕ್ವಿಂಟಲ್ ಭತ್ತ ಅಕ್ಕಿಯನ್ನ ಹೊತ್ತ ಗೂಡ್ಸ್ ಲಾರಿ ಸೇರಿ ಇತರೆ ನೂರಾರು ವಾಹನಗಳು ರಸ್ತೆಯಲ್ಲಿ ಸಾಗುವುದರಿಂದ ರಸ್ತೆ ಹಾಳಾಗುತ್ತಿದೆ. ಈ ಧೂಳಿನ ಕಾಟದಿಂದ ಅಕ್ಕಪಕ್ಕ ಇರುವ ಅಂಗಡಿ, ಹೋಟೆಲ್, ವಾಣಿಜ್ಯ ಮಂಡಳಿ ಮಾಲೀಕರಿಗೆ ದಿನನಿತ್ಯ ಧೂಳಿನ ಮಜ್ಜನ ಆಗ್ತಿದೆ. ಜನಸಾಮಾನ್ಯರು ಈ ಧೂಳಿನ ಕಾಟಕ್ಕೆ ರೋಸಿ ಹೋಗಿದ್ದಾರೆ.